ಮೈಯೆಲ್ಲ ಗುಳ್ಳೆದು. ಏ ಏನೇ ಬಾ, ನೀರಾಡಕ್ ಮೈ ಆಡಕ್ ಹೋಗಿದ್ವು ರೀ. ಹ್ಞೂ ಆಯ್ತು ಆಯ್ತು, ಇಂಜೆಕ್ಷನ್ ಮಾಡಿ.
ಇಂಜೆಕ್ಷನ್ ಮಾಡಿ.
ಹ್ಞೂ ಅರೇ ಏ ಬಾ ಈ ಕಡೆ ಬಾ. ಹ್ಞೂ ಹೇಳಿ ಹೇಳಿ ಹೇಳಿ. ಹ್ಞೂ ಕೊಡು ಕೊಡು ಕೊಡು, ಒಂದೊಬ್ರಿಗೆ ಕೊಡು, ಒಬ್ಬೊಬ್ರಿಗೆ ಒಂದೊಂದು ಕೊಡು. ಬಾ ಈ ಕಡೆ ಬಾ. ಒಂದು ಬಾಟ್ಲಿ ನೀರು ತಗ, ನೀರು ಬಾ. ಹಾಂ ಗುಳಿಗೆ ಬಾ ಈ ಕಡೆ ಬಾ, ಬಾ ಈ ಕಡೆ ಬಾ, ನೀರು ಇಲ್ಲಿ ಬಾ, ಬಾ ಬರ್ರಿ. ಹಾಂ ನೀವು ಟ್ಯಾಬ್ಲೆಟ್ ತಗರಿ, ಟ್ಯಾಬ್ಲೆಟ್ ಇಕ್ಕರಿ. ಮೈಕ್ ಯಾರ ಕಡೆಗೆ ಐತೆ ಅದು? ಈ ಕಡೆ ಸೈಡ್ ನಿಂದ್ರಿ ನೀವು. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೀವು ಈ ಕಡೆ ಬರ್ರಿಯಪ್ಪ. ಕಲಾವತಿ ಎಲ್ಲಿದಾಳ? ಈಗ ಆ ಕಡೆ ಬರ್ರಿ ಈಗ.
ಎಂಥ ಅನಾಹುತ ನಡೆದು ಹೋಯಿತು ನಮ್ಮ ಗೆಳೆಯ ಗೆಳತಿಯರಿಗೆ ಹೀಗೆ ಆಗಬಾರದಿತ್ತು.
ಸ್ನೇಹ, ನೀವು ಹಂಗ ರೆಗ್ಯುಲರ್ ಬುಕ್.
ಕಲಾವತಿ ಅವರಿಗೆ ಏನಾಯಿತು?
ಹಾಂ ಬಾ ಮನು, ಎಲ್ಲಿ? ಆ ಕಡೆ ಆ ಕಡೆ ಕೇಳ.
ಅಯ್ಯೋ, ನಿನಗೆ ತಿಳಿದಿಲ್ಲವೇ? ಈಜಲು ಹೋದ ಅವರೆಲ್ಲರೂ ಆಸ್ಪತ್ರೆಗೆ ದಾಖಲಾಗಿದ್ದರು.
ಹಾಂ ಶಾಂತ,
ದಾಖಲಾಗಲು ಅವರಿಗೆ ಏನಾಯಿತು?
ಇವನ್ನ ಕೇಳ, ಇವನ್ನ ಕೇಳ, ಇವನ್ನ ಕೇಳ, ಕೇಳ ಇವನ್.
ಆಸ್ಪತ್ರೆಗೆ ದಾಖಲಾಗಲು ಅವರಿಗೆ ಏನಾಯಿತು?
ಸಲೀಮುಲ್ಲ.
ಭಾನುವಾರ ಶಾಲೆಗೆ ರಜೆ ಇತ್ತಲ್ಲವೇ? ಅವರು ಬೆಳಗ್ಗೆ ಆಟವಾಡಲು ಹೋದವರು ಮಧ್ಯಾಹ್ನದವರೆಗೆ ಆಟವಾಡಿ ಆ ನಂತರ
ಬೆಳಗ್ಗೆ ಸೆಕೆ ತಾಳಾರ್ದೆ
ಸೆಕೆ ತಾಳಲಾರದೆ ಊರಿನ ಪಕ್ಕದ ಕೆರೆ ಕೆರೆಯಲ್ಲಿ ಸ್ನಾನ ಮಾಡಿದರು.
ಊರಿನ ಕೆರೆಯಲ್ಲಿ ಹ್ಞೂ ಕೆರೆಯಲ್ಲಿ ಹಾಂ
ಪರಿಣಾಮವಾಗಿ ಅವರ ಮೈಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ
ತುರಿಕೆ ಹಾ,
ತುರಿಕೆ ಪ್ರಾರಂಭವಾಯಿತು.
ನೋವು ತಾಳಲಾರದೆ
ನೋವು ತಾಳಲಾರದೆ
ಹ್ಮ್ ದಂಡೆಯಲ್ಲಿ ಬಿದ್ದು
ದಂಡೆಯಲ್ಲಿ ಬಿದ್ದು ಉರುಳ ಹೊರಳಾಡಿದರು.
ಹ್ಮ್ ಹೊರಳಾಡಿದರು. ಯಾರೋ ಹ್ಮ್ ದಾರಿ ಹೋಕರು
ಯಾರೋ ದಾರಿ ಯುವಕರು
ನರಳಾಟ ಕಂಡು
ನರಳಾಟ ಕಂಡು ಅವರನ್ನು ಎತ್ತಿಕೊಂಡು ಆಸ್ಪತ್ರೆಗೆ ಒಯ್ ಸೇರಿಸಿದ್ದಾರೆ.
ಅವರನ್ನು ಸೇರಿಸಿ ಅವರ ಆರೋಗ್ಯ
ಅವರ ಆರೋಗ್ಯ ತೀರಾ ಹದಗೆಟ್ಟಿದೆ.
ತೀರಾ ಎಲ್ಲ ಪಾತ್ರಧಾರಿಗಳು ಬರ್ಬೇಕು ನೀವು. ದಿಲೀಪ್ ಗಿಲೀಪ್ ಎಲ್ಲ ಇದಿರಲ್ಲ, ಬಂದು ಡಾಕ್ಟರ್ ಕೇಳ್ಬೇಕು ಈಗ. ಬರ್ರಿ ಎಲ್ಲಾರು ಬರ್ರಿ, ಎಲ್ಲಾರು ಇದಿರಲ್ಲ, ಎಲ್ಲಾರು ಬರ್ರಿ, ನೀವೆಲ್ಲಾರು ಬರ್ರಿ, ಎಲ್ಲಾರು ಬಂದ ಒಬ್ಬೊಬ್ರು ಕೇಳ್ರಿ. ದಿಲೀಪ್ ಬಾ.
ನಮ್ಮ ಗೆಳೆಯರು. ನಮಸ್ಕಾರ ಮೇಡಮ್.
ನಮಸ್ತೆ.
ಹಾ, ಏನಮ್ಮ ಏನಪ್ಪ ಬಂದಿದ್ದಂತ
ಏನಪ್ಪ ಬಂದಿದ್ದು?
ಈಗ ಹೇಳು.
ನಮ್ಮ ಗೆಳೆಯರ ಸ್ಥಿತಿ ನಮ್ಮ ಗೆಳೆಯರ ಸ್ಥಿತಿ
ಇಲ್ಲಿ ಇಲ್ಲಿ ಏ ಹಾ ಅಲ್ಲಿ ಏ ಹಲೋ, ಇಲ್ಲಿ ಕುಂತು ಬರ್ರಿ ನೀವು, ಸರಿ ಇಲ್ಲಿ. ಏ
ಗೆಳೆಯರ ಸ್ಥಿತಿ ಹೇಗಿದೆ ಡಾಕ್ಟರ್?
ಇನ್ನು ಏನನ್ನು ಹೇಳುವಂತಿಲ್ಲ ಮಕ್ಕಳೇ, ಆದರೆ ಚಿಂತೆಗೆ ಕಾರಣವಿಲ್ಲ ಅಂತ ತೋರ್.
ವೆರಿ ಗುಡ್. ನೀನು ಅವ್ರಿಗೆ ಮಾತಾಡ್ಸ್ಕೊಂಡು ಆ ಕಡೆ ಹೋಗು, ನೀನು ಅವ್ರಿಗೆ ಮಾತಾಡ್ಸ್ಕೊಂಡು ಆ ಕಡೆ ಆರಾಮದೇನಪ್ಪ ಅಂತ ಮಾತಾಡ್ಸ್ಕೊಂಡು ಹೋಗು.
ಅವರಿಗೆ ಏನಾಯಿತು ಡಾಕ್ಟರ್?
ಹ್ಮ್
ಅವರಿಗೆ ನದಿಯ ನೀರಿನ ಮಲಿನದ ಸೋಂಕು ತಗುಲಿದೆ. ಪರಿಣಾಮವಾಗಿ ಇಡೀ ದೇಹದಲ್ಲಿ ಗುಳ್ಳೆಗಳಿದ್ದಾವೆ.
ಇಡೀ ದೇಹ
ಅವರು ತುರಿಕೆ ತಡೆಯಲಾರದೆ ಮೂರ್ಛೆ ಹೋಗಿದ್ದಾರೆ.
ರೈಟ್. ದೀಪಕ್ ಬಾ, ಬರ್ರೋ ನೀವು.
ಅವರ ಅವರ ಜೀವಕ್ಕೆ ಏನು ಅಪಾಯವಿಲ್ಲ ತಾನೆ?
ಹ್ಮ್ ಹ್ಮ್ ಚಿಂತಿಸಬೇಡಿ.
ಚಿಂತಿಸಬೇಡಿ ಮಕ್ಕಳೇ, ಸಹ ಕಾಲದಲ್ಲಿ ಆಸ್ಪತ್ರೆಗೆ ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ.
ರೀಟಾ.
ನಾವು ಅವರನ್ನು ನೋಡಬಹುದೇ? ಈಗ ಬೇಡ ಮಕ್ಕಳೇ, ಸಂಜೆ ಬನ್ನಿ.
ನದಿಯ ನೀರು.
ಈ ಈ ನದಿಯ ನೀರು ಇಷ್ಟೊಂದು ಕೊಳಕಾಗಿದೆ.
ಹ್ಮ್ ಹ್ಮ್ ಹಬ್ಬ
ಈ ಕೆಟ್ಟ ನೀರು ಈ ಕೆಟ್ಟ ನೀರಿಗೆ ಅವರೇಕೆ ಇಳಿದರು?
ಏ ಆಪ್ ಮಾಡ್ರಿ. ಏ ತಡಿ ತಡಿ, ಕೇಳವಲ್ತಾ?
ತಡೆಯಲು ಆಗಲಿಲ್ಲವೋ ಏನು?
ಹ್ಮ್ ಅಮಿತ್. ಹ್ಮ್ ಇದು ಕೈ ಕೈ ಮಾಡು.
ಇದು ಮಲಿನಗೊಂಡು ನದಿ.
ಮಲಿನ ನದಿ ಇಂತಹ
ಇಂತಹ ನದಿಗಳು ಜೀವ ಸಂಕುಲಕ್ಕೆ ಅಪಾಯಕಾರಿ.
ಜೀವ ಸಂಕುಲಕ್ಕೆ ರೈಟ್.
ಮೈಕ್. ಹ್ಮ್ ನಾನು
ನಾನು ಜಲದೇವತೆ ಮಕ್ಕಳೇ.
ಹ್ಮ್ ಚೀ ಚೀ ನಿನ್ನನ್ನು ನೋಡಿದರೆ ಅಸಹ್ಯವಾಗುತ್ತದೆ. ಏಕೆ?
ಏಕೆ ನಾನು ನಿಮಗೇನು ಮಾಡಿರುವೆ?
ಏಯ್, ನೀವೇಕೆ ನೀವೇಕೆ ಅಸಹ್ಯ?
ನೀವೇಕೆ ಅಸಹ್ಯ ಪಟ್ಟುಕೊಳ್ಳುತ್ತೀರಿ?
ನನ್ನಿಂದ ಹಲವು ಅಲ್ಲಿ ನೀರಿನಾಗ ನಿಂದ್ರು, ನಿಲ್ಲ ನೀರಿನ ನಿಂದ್ರು
ನನ್ನಿಂದ ನೀವು ಹಲವಾರು ಪ್ರಯೋಜನ ಹಲವಾರು ಪ್ರಯೋಜನ ಪಡೆ ಪಡೆದುಕೊಂಡಿಲ್ಲವೇ?
ಗಳಿವೆ. ಹ್ಮ್ ಹ್ಮ್ ಎಲ್ಲ ಸರಿ ರೇಮನ್? ಏಯ್, ಎಲ್ಲ ಸರಿ.
ಎಲ್ಲ ಸರಿ.
ಹ್ಮ್ ಆದರೆ ಈಗ
ಆದರೆ ಈಗ
ನೀನು ಕಲುಷಿತಗೊಂಡಿರುವೆ.
ನೀನು ಕಲುಷಿತಗೊಂಡಿರುವೆ.
ನಿನ್ನ ನೀರನ್ನು ಕುಡಿಯಬಾರದಂತೆ.
ನಿನ್ನ ನೀರನ್ನು ಕುಡಿಯಬಾರದಂತೆ,
ಹಾ, ನಿನ್ನಲ್ಲಿ ಸ್ನಾನ ಮಾಡಬಾರದಂತೆ.
ನಿನ್ನಲ್ಲಿ ಸ್ನಾನ ಮಾಡಬಾರದಂತೆ.
ವೈದ್ಯರೇ ನಮಗೆ
ವೈದ್ಯರೇ ನಮಗೆ
ಈ ವಿಚಾರ ತಿಳಿಸಿದ್ದಾರೆ.
ಈ ವಿಚಾರ ತಿಳಿಸಿದ್ದಾರೆ.
ಅಲ್ಲದೆ ನಮ್ಮ ಗೆಳೆಯ ಗೆಳತಿಯರು
ಅಲ್ಲದೆ ನಮ್ಮ ಗೆಳೆಯ ಗೆಳತಿಯರು ನಿನ್ನಲ್ಲಿ ಸ್ನಾನ ಮಾಡಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ಸೇರಿದ್ದಾರೆ.
ನಿನ್ನಲ್ಲಿ ಸ್ನಾನ ಮಾಡಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ಸೇರಿದ್ದಾರೆ. ಹ್ಮ್ ಹೇಳು ಮಕ್ಕಳ, ಇದಕ್ಕೆಲ್ಲ ಕಾರಣ?
ಮಕ್ಕಳೇ, ಇದಕ್ಕೆಲ್ಲ ಕಾರಣ ನಾನಲ್ಲ, ನೀವೇ.
ಹ್ಮ್ ಹ್ಮ್ ನಾ ಹ್ಞೂ ನಾವೇ ರಘು ಹೇಳ, ನಾವೇ ಜೋರಾಗಿ.
ನಾವೇ.
ಹ್ಮ್ ನೀವು ಅಂದ್ರೆ
ನೀವು ಎಂದರೆ ನಿಮ್ಮವರ.
ಹ್ಞೂ ನಿಮ್ಮ ಹ್ಞೂ ನಮ್ಮವರೇನು ಮನೋಹರ. ಹ್ಞೂ ನಮ್ಮವರೇನು ಹಾಂ ಶುದ್ಧ ಶುದ್ಧಳಾಗಿ ಅರಿಯಬಾರದೆಂದು ಮುಂದ್ಕೊಂಡು
ನಮ್ಮವರೇನು ಶುದ್ಧ ಶುದ್ಧಳಾಗಿ ಅರಿಯಬಾರದೆಂದು ತಾಕಿ ತಾಕೀತು ಮಾಡಿದ್ದಾರೆ.
ಹಾಂ ತಾಕೀತು ಮಾಡಿದ್ದಾರೆ. ನಿನ್ನ ನೀರಿನಿಂದ
ನಿನ್ನ ನಿನ್ನ ನೀರಿನಿಂದ ನಮಗೆ ಈಗ ಉಳಿಗಾಲವಿಲ್ಲ.
ನಮಗೆ ಈಗ ಉಳಿಗಾಲವಿಲ್ಲ. ಇಲ್ಲ ಮಕ್ ಹ್ಞೂ ಏಯ್, ಈ ಕಡೆ ಬರ್ರಿ, ಈ ಕಡೆ ಬಾ, ಈ ಕಡೆ ಬರಲ್ಲ, ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲ ಮಕ್ಕಳೇ, ನೀವು ನನ್ನ ಬಗ್ಗೆ ತಪ್ಪು ತಿಳಿದಿದ್ದೀರಿ. ನನ್ನ ಮಾತುಗಳನ್ನು ಕೇಳಿ.
ಯಾರು?
ಪರಿಶುದ್ಧಳಾಗಿ ಹರಿಯುವ ನನ್ನನ್ನು ಕಲುಷಿತಗೊಳಿಸಿದವರು ಮನುಷ್ಯರೇ.
ಏ, ಅಲ್ಲೇನ್ ಮಾಡ್ತಾರ ಅವರು?
ಬಹಳ ಹಿಂದಿನಿಂದ ಇತ್ತೀಚಿನವರೆಗೂ ಮಾಲಿನ್ಯ ಮಾಲಿನ್ಯರಹಿತಳಾಗಿ ಹರಿಯುತ್ತಿದ್ದೆ.
ಯಾಕ ಏ,
ಆಗ ಈ ಮನುಷ್ಯರು ನನ್ನ ನೀರನ್ನು ಕುಡಿಯುತ್ತಿದ್ದರು, ಆಹಾರ ತಯಾರಿಕೆಗೆ ಬಳಸುತ್ತಿದ್ದರು. ಈ
ಏ ಫಸ್ಟ್ ಕ್ಲಾಸಿಂದ ಫಸ್ಟ್ ಜೋರಾಗಿ ಹೇಳು.
ನೀವು ನನ್ನ ಬಗ್ಗೆ ತಪ್ಪು ತಿಳಿದಿದ್ದೀರಿ. ನನ್ನ ಮಾತುಗಳನ್ನು ಕೇಳಿ.
ಹ್ಮ್ ಏಯ್
ಪರಿಶುದ್ಧಳಾಗಿ ಹರಿಯುವ ನನ್ನನ್ನು ಕಲುಷಿತಗೊಳಿಸಿದವರು ಮನುಷ್ಯರೇ.
ಹ್ಮ್
ಬಹಳ ಹಿಂದಿನಿಂದ ಇತ್ತೀಚಿನವರೆಗೂ ಮಾಲಿನ್ಯಳಾಗಿ ಹರಿಯುತ್ತಿದ್ದೆ.
ಹ್ಮ್
ಆಗ ಈ ಮನುಷ್ಯರು ನನ್ನ ನೀರನ್ನು ಕುಡಿಯುತ್ತಿದ್ದರು, ಆಹಾರ ತಯಾರಿಕೆಗೆ ಬಳಸುತ್ತಿದ್ದರು, ಬೇಸಾಯಕ್ಕೆ ಉಪಯೋಗಿಸುತ್ತಿದ್ದರು.
ಈ ಕಡೆ ಬಾ ಮ್ಯಾಗ. ಏಯ್ ಕೈ ಹಾ ಏಯ್
ನನ್ನಲ್ಲಿ ಲೆಕ್ಕವಿಲ್ಲದಷ್ಟು ಜಲಚರ ಜೀವಿಗಳಿದ್ದು ಎಲ್ಲವೂ ಸಂತೋಷದಿಂದ ಇದ್ದವು. ಆದರೆ ಈಗ ನಾನು ಪರಿಶುದ್ಧಳಾಗಿಲ್ಲ. ನನ್ನನ್ನು ಮನುಷ್ಯರು ಮನಬಂದಂತೆ ಬಳಸುತ್ತಿದ್ದಾರೆ. ಅನೇಕ ಕಾರ್ಖಾನೆಗಳನ್ನು ನನ್ನ ದಂಡೆಯಲ್ಲಿ ಸ್ಥಾಪಿಸಿ ಅದರಿಂದ ಹೊರಬರುವ ರಾಸಾಯನಿಕ ಪದಾರ್ಥಗಳನ್ನು ಮತ್ತು ಕಸದ ರಾಶಿಗಳನ್ನು ನನ್ನೊಳಕ್ಕೆ ಎಸೆಯುತ್ತಿದ್ದಾರೆ.
ಊರಿನ ಸಮಗ್ರ ಕೊಳಚೆ ನೀರನ್ನು ನನ್ನೊಳಕ್ಕೆ ಹರಿಯ ಹರಿಯಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಇಷ್ಟೆಲ್ಲ ಶೋಷಣೆಗೆ ಬಲಿಯಾದ ನಾನು ಹೇಗೆ ಪರಿಶುದ್ಧಳಾಗಿ ಹರಿಯಲು ಸಾಧ್ಯ?
ಹ್ಞೂ
ನೀವೇ ಯೋಚಿಸಿ ಮಕ್ಕಳೇ.
ಹ್ಞೂ ಹೇಳ್ರಿ, ಯಾರ್ದು ಯಾರ್ದೈತೆ ನೆಕ್ಸ್ಟ್?
ಮಕ್ಕಳು.
ಹ್ಞೂ ಕೊಡ ಮಕ್ಕಳೆಲ್ಲ ಹೇಳ್ರಪ್ಪ. ಅದೇನೈತೆ ಹೇಳ, ಕೊಡ ಬುಕ್ ಕೊಡು. ಹ್ಞೂ ಹೇಳ.
ನೀನು
ಹ್ಞೂ ಒಬ್ರದ್ದು ಹೇಳ, ಒಬ್ರು ಹೇಳ, ಒಬ್ರು ಹೇಳ್ರಿ ಯಾರನ್ನ.
ನೀನು ಹೇಳುತ್ತಿರುವುದು ಏನು?
ಹಾಂ ಹಾಂ ಕೊಡಲ್ಲಿ ಎಲ್ಲ ದೇವ್ರು.
ನಾನು ಹೇಳುವುದಿಷ್ಟೇ, ಮನುಷ್ಯರು ಹೀಗೆಯೇ ಮಾಲಿನ್ಯ ಮಾಡುವುದನ್ನು ಮುಂದುವರಿಸಿದ್ದಾರೆ.
ತಲೆ ಕಾಣ್ತದೆ ಸಾಬ್ರ ಮ್ಯಾಕ್ ಬಾ.
ಹ್ಞೂ
ನಾನು ವಿಷಕನ್ಯೆ ಎಂಬ ಪಟ್ಟ ಧರಿಸುವ ಕಾಲ ದೂರವಿಲ್ಲ.
ಹ್ಞೂ
ನಾನು ಯಾರ ಬಳಿ ನನ್ನ ನೋವನ್ನು ಹೇಳಿಕೊಳ್ಳಲಿ?
ಹಾಂ ನೆಕ್ಸ್ಟ್ ಯಾರ್ದೈತಿ? ಹ್ಞೂ ಮಕ್ಕಳೆಲ್ಲ. ತಾಯಿ ಒಬ್ರು ಹೇಳ, ಒಬ್ರು.
ತಾಯಿ, ನಾವೆಲ್ಲರೂ ನಿನ್ನ ಮಾಲಿನ್ಯ ತಡೆಯಲು ಶ್ರಮಿಸುತ್ತೇವೆ.
ಹಾಂ
ಇಂದಿನಿಂದಲೇ ಪಣತೊಟ್ಟು ನಿನ್ನನ್ನು ಪರಿಶುದ್ಧವಾಗಿಡಲು ಪ್ರಯತ್ನಿಸುತ್ತೇವೆ.
ಹಾಂ ಹಾಂ ಧನ್ಯ ಮಕ್ಕಳೇ ಧನ್ಯ ಅಂತೇಳಿ ಹಿಂಗೆ ಕೆಳಗೆ ಕುಂದ್ರಕೊಂಡು. ಹಾಂ ಹೇಳ, ಧನ್ಯ ಮಕ್ಕಳೇ ಧನ್ಯ ಹೇಳ. ಇನ್ನ ಐತೆನಾ ಹೇಳ. ಅದು ಮುಗಿತಮ್ಮ, ಇದೈತನ ಈಗ? ಹ್ಞೂ ಧನ್ಯ ಮಕ್ಕಳೇ.
ಧನ್ಯ ಮಕ್ಕಳೇ ಧನ್ಯ.
ಹಾಂ ಅದು ಕೊಡಿ, ಕಪ್ ಮೈಕ್ ಕೊಡ. ಹಿಂಗೆ ಕೆಳಗೆ ಹಿಂಗೆ ಕುಂತ್ಕೊಂಡಂಗೆ ಮಾಡಿ ಗೆದ್ದಳ. ಹ್ಞೂ ಕುಂತ್ಕೊಂಬಿಡು ಅಷ್ಟೇ. ಹ್ಞೂ ಅಷ್ಟೇ, ಸಾಕು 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 ಬಿಡು, ಕಟ್ ಮಾಡಿಬಿಡು. ಐದನೇ ತರಗತಿ ಕನ್ನಡ.
ಐದನೇ ತರಗತಿ, ವಿಷಯ ಕನ್ನಡ, ಪಾಠ ಎರಡು, ನದಿಯ ಅಳಲು.
ಹಾಂ ಹಾಂ ಬರುವ ಪಾತ್ರದ ನಾಟಕ ಪಾಠದಲ್ಲಿ ಬರುವ
ಪಾಠದಲ್ಲಿ ಬರುವ ಪಾತ್ರಗಳು.
ಪಾತ್ರಗಳು. ಹ್ಞೂ ನಾನು ನಾನು ಕೀರ್ತನ ಹೇಳ.
ನಾನು ಕೀರ್ತನ.
ನನ್ನ ಪಾತ್ರ ನದಿ ದೇವತೆ ಹೇಳ.
ನನ್ನ ಪಾತ್ರ ನದಿ ದೇವತೆ.
Right, next.
ನಾನು ವೈಷ್ಣವಿ. ನನ್ನ ಪಾತ್ರ ಕಲಾವತಿ.
ಹಾಂ ನೆಕ್ಸ್ಟ್ ಹೇಳ.
ನನ್ನ ಹೆಸರು ಅನ್ನಪೂರ್ಣ. ನಾನು ಸ್ನೇಹ ಪಾತ್ರ ವಹಿಸಿದ್ದೇನೆ.
ಪಾತ್ರ ಹಾಂ ವಹಿಸಿದ್ದೇನೆ. ನೆಕ್ಸ್ಟ್ ಬ
ನಾನು ನಾಗರಾಜ. ನನ್ನ ಪಾತ್ರ ಮನು.
ಹ್ಞೂ ರೈಟ್ ಬರ್ರಿ.
ನನ್ನ ಹೆಸರು ಶ್ರೀದೇವಿ. ನನ್ನ ಪಾತ್ರಧಾರಿ ಶಾಂತ.
Shantale. Right, next.
ನನ್ನ ಹೆಸರು ಮನೋಜ. ನಾನು ನನ್ನ ಪಾತ್ರಧಾರಿ ಸಲೀಮುಲ್ಲಾ.
Saleemulla. Right, next.
ಹೆಸರು ಗಿರಿ. ನನ್ನ ಪಾತ್ರ ದಿಲೀಪ್.
ದಿಲೀಪ್. ಹಾಂ, ನೆಕ್ಸ್ಟ್. ಹಾಂ.
ನನ್ನ ಹೆಸರು ಮಲ್ಲಿಕಾ. ನನ್ನ ಪಾತ್ರ ರಮ್ಯಾ.
ಹಾಂ.
ಅವರಿಗೆ ಏನಾಯಿತು ಡಾಕ್ಟರ್?
ಹಾಂ, ಆಯ್ತು ಅಲ್ಲ. ಹಾಂ.
ನನ್ನ ಹೆಸರು ಮಲ್ಲಿಕಾರ್ಜುನ. ನನ್ನ ಪಾತ್ರ ದೀಪಕ್.
ದೀಪಕ್, okay, next.
ನನ್ನ ಹೆಸರು ಮಲ್ಲಿಕಾ. ನನಗೆ ಪಾತ್ರ ಬಂದಿರೋ ರೀಟಾ.
ಹಾಂ, ಎಲೆ ಹೇಳ ಹೇಳ.
ಹೆಸರು ನನ್ನ ಹೆಸರು ಸಾವಿರಲಿ.
ನನ್ನಪ್ಪ
ನನ್ನ ಪಾತ್ರ
ರೆಹಮಾನ್.
ರೆಹಮಾನ್.
ಹ್ಞೂ.
ನನ್ನ ಹೆಸರು ಭರತ್. ನನ್ನ ಪಾತ್ರ ಮನೋಹರ್.
ಹ್ಞೂ, ರೈಟ್. ನೆಕ್ಸ್ಟ್ ಮುಂದಕ್ಕೆ ನೋಡಿ.
ಹೆಸರು ನರಸಿಂಹ. ನನ್ನ ಪಾತ್ರ ಅಮಿತ್.
ಆಮೇಲೆ ಹಾಂ, ನೆಕ್ಸ್ಟ್.
ನನ್ನ ಹೆಸರು ಹೆಸರು ಯಶೋಧ.
ನನ್ನಪ್ಪ.
ನನ್ನ ಪಾತ್ರ ಭವಾನಿ.
ಹ್ಞೂ, ನೆಕ್ಸ್ಟ್.
ಹೆಸರು ತನುಜ. ನನ್ನ ಪಾತ್ರ ಮಮತಾ.
ಹ್ಞೂ, ಹೇಳ.
ನನ್ನ ಹೆಸರು ಭಾನುಪ್ರಿಯ. ನನಗೆ ಪಾತ್ರ ಸುಜಾತ.
ಹ್ಞೂ, ನೆಕ್ಸ್ಟ್ ಹೇಳ.
ನನ್ನ ಹೆಸರು ಮಲ್ಲಿಕಾರ್ಜುನ.
ನನ್ನ ಪಾತ್ರ?
ನನ್ನ ಪಾತ್ರ ರಘು.
ಹಾಂ, ಬಾ. ಆದ್ರ ಮಕ್ಕಳು, ನಾವೆಲ್ಲರೂ ಮಕ್ಕಳು ಹೇಳ್ರಿ. ನಾವೆಲ್ಲರೂ ಮಕ್ಕಳು. ಹ್ಞೂ, ಈ ಈ ಈ ಪ ಈ ನಾಟಕವನ್ನು ನೋಡಿದ
ಈ ನಾಟಕವನ್ನು ನೋಡಿದ ನಿಮಗೆ
ನಿಮಗೆ ತಡಿ ತಡಿ ಧನ್ಯವಾದಗಳು.
ಧನ್ಯವಾದ.
ನಾವು ಡಾಕ್ಟರ್ ಹೇಳ್ರಿ, ನನ್ನ ಪಾತ್ರ ಹೇಳ್ರಿ. ನಾವು ಅದನ್ನು ಕಂಟಿನ್ಯೂ ಹೇಳ ಹೇಳ ಹೇಳ.
ನನ್ನ ಹೆಸರು ಮಲ್ಲಿಕಾ.
ಮಲ್ಲಿಕ. ನಾನು ವೈದ್ಯಳಾಗಿದ್ದೆ.
ನಾನು ವೈದ್ಯರ ವೈದ್ಯರಾಗಿದ್ದೆ.
ಹ್ಞೂ, ಹೇಳ.
ನನ್ನ ಹೆಸರು ವಿಶಾಲಾಕ್ಷಿ. ನಾನು ವೈದ್ಯರಾಗಿದ್ದೇನೆ. ನನ್ನ ಹೆಸರು ಸಾತ್ವಿಕ. ನಾನು ವೈದ್ಯಳಾಗಿದ್ದೇನೆ. ನನ್ನ ಹೆಸರು ಸಂಜನೆ. ನಾನು ವೈದ್ಯರಾಗಿ.
ಹ್ಞೂ, ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ರಿ.
ಎಲ್ಲರಿಗೂ ಧನ್ಯವಾದಗಳು.
ಹ್ಞೂ, ಎಲ್ಲಾರ ತಡ್ರಿ, ಅಲ್ಲೇ ರೀ. ಏ ಏ ಹ್ಞೂ.